ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ಜೊತೆಗೆ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಚಾರ್ಧಾಮ್ ಯಾತ್ರೆಯಲ್ಲಿ ಕೊನೆಯ ಯಾತ್ರೆ ಬದರಿನಾಥ ಯಾತ್ರೆ. ನಮ್ಮ ರೂಮಿಂದಲೇ ಆಚೆ ಈ ಬಾಲ್ಕನಿಯಿಂದಲೇ ನೋಡ್ಬೋದು. ಬನ್ನಿ ಆಚೆ ಹೋಗೋಣ. ಸ್ನೇಹಿತರೆ ನೋಡ್ತಾ ಇದ್ರಲ್ಲ, ಸುತ್ತಮುತ್ತ ಪರ್ವತಗಳು, ಬೆಟ್ಟಗಳು, ಜೊತೆಗೆ ಅಲ್ಲೆಲ್ಲ ಹಿಮ ಮಂಜು ಎಲ್ಲ ಇದೆ. ಜೊತೆಗೆ ಐಸ್ ನೋಡ್ಬೋದು ನೀವು ಇಲ್ಲಿ, ಆ ದೂರದಲ್ಲಿ ಐಸ್ ಕೂಡ ಕಾಣ್ತಾ ಇದೆ. ಅದ್ರ ಜೊತೆಗೆ ಇಲ್ಲಿಂದ Badrinath ಟೆಂಪಲ್ಗೆ ಕೇವಲ ಅರ್ಧ ಕಿಲೋಮೀಟರ್ ಅಷ್ಟೇ ಇರೋದು. ಆದ್ರೆ ಒಂದ್ ಸ್ವಲ್ಪ ಇಳಿಜಾರಾಗಿದೆ ಜಾಗ, ನಡ್ಕೊಂಡು ಹೋಗ್ಬೇಕು, ಮತ್ತೆ ಒಂದ್ ಸ್ವಲ್ಪ ಹತ್ಬೇಕು. ಬದ್ರಿನಾಥ ಯಾತ್ರೆಯಲ್ಲಿ ತುಂಬಾ ಖುಷಿ ವಿಚಾರ ಏನು ಅಂತ ಅಂದ್ರೆ ಬೆಟ್ಟ ಹತ್ತಂಗಿಲ್ಲ. ಯಾಕೆಂದ್ರೆ ಕೇದಾರ್ನಾಥ್ ಅಲ್ಲಿ 18 ಕಿಲೋಮೀಟರ್ ಬೆಟ್ಟ ಹತ್ಬೇಕು, ಇಲ್ಲಿ ಬೆಟ್ಟ ಹತ್ತಂಗಿಲ್ಲ. ಇಲ್ಲಿಗೆ ಬಂದ್ಮೇಲೆ ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ತಾ ಇಲ್ಲ. ಯಾಕೆ ಅಂತ ಅಂದ್ರೆ ಜಾಸ್ತಿ ಕೋಲ್ಡ್ ಇದೆ, ಮಾತುಗಳೇ ಬರ್ತಾ ಇಲ್ಲ. ಆಮೇಲೆ ನಾವ್ ಯಾವ ರೀತಿ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತಾನು ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತಾನೂ ಕೂಡ ಹೇಳ್ತೀನಿ. ಈ ಸುತ್ತಮುತ್ತಲಿನ ಪರಿಸರನ ನೋಡಿ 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 ನಮಗೆ ಏನು ಹೇಳೋದು, ಎಲ್ಲಾ ಕಡೆನೂ ಹೇಳ್ತಾನೆ ಇದೀವಲ್ಲ, ಸುತ್ತಮುತ್ತ ಇಂಥ ಬೆಟ್ಟ ಇದೆ, ಪರ್ವತ ಇದೆ, ಮಂಜಿದೆ, ಚಳಿ ಇದೆ, ಅದ್ಭುತವಾಗಿದೆ ಅಂತ ಎಲ್ಲ ಹೇಳಿ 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 ಸಾಕಾಗೋಗಿದೆ. ಆದ್ರೆ ಒಂದೇನು ಅಂತ ಅಂದ್ರೆ ಬದ್ರಿನಾಥಲ್ಲೂ ಅಷ್ಟೇ, ಕೇದಾರ್ನಾಥಲ್ಲೂ ಅಷ್ಟೇ ಅದ್ಭುತವಾದ ದರ್ಶನ ಆಗುತ್ತೆ. ಬದ್ರಿನಾಥಲ್ಲಿ ಏನ್ ಅಷ್ಟೊಂದು ಕ್ಯೂ ಇರಲ್ಲ ಅಂತ ಅನ್ಕೋತೀನಿ, ಕೇದಾರ್ನಾಥಲ್ಲಿ ಜಾಸ್ತಿ ಇತ್ತು. ಫೀಲ್ ಮಾಡ್ಬೇಕು ಅಂತಂದ್ರೆ, ಕೋಲ್ಡ್ ಫೀಲ್ ಮಾಡ್ಬೇಕು ಅಂತಂದ್ರೆ ಇಲ್ಲಿಗೆ ಬರ್ಬೇಕು. ಕೇದಾರ್ನಾಥಲ್ಲೂ ಇದೆ, ಇಲ್ಲಿ ಅದಕ್ಕಿಂತ ಜಾಸ್ತಿ ಕೋಲ್ಡ್ ಇದೆ. ಈಗ ನಾವು ದೇವಸ್ಥಾನಕ್ಕೆ ಹೋಗೋಣ, ಅಂದವೇ ಏನೇನ್ ವಿಶೇಷತೆ ಇದೆ ಅದೆಲ್ಲ ಒಂದೊಂದೇ ನೋಡ್ಕೊಂಡು ಹೋಗೋಣ. ಜೊತೆಗೆ ಬದ್ರಿನಾಥನ ಕಥೆಯನ್ನು ಕೂಡ, ಅಂದ್ರೆ ಅದರ ಸ್ಟೋರಿ ಏನೇನಿದೆ ಅದನ್ನು ಕೂಡ ಅಂದವೇ ಹೋಗ್ತಾ ಹೋಗ್ತಾ ನಾನು ಹೇಳ್ತಾ ಇರ್ತೀನಿ. ಬನ್ನಿ Badrinath ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಚಾರ್ಧಾಮ್ ಯಾತ್ರೆಯನ್ನ ಕಂಪ್ಲೀಟ್ ಮಾಡಿ ಮಿಕ್ಕಿದ ಉಳಿದ ಬೇರೆ ಬೇರೆ ಇಲ್ಲಿಂದ ನಾವು ಏನೇನು ನೋಡ್ಬೇಕು ಅದೆಲ್ಲ ಕರ್ನಾಟಕ ತಕ್ಕ ನೋಡ್ಕೊಂಡು ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಅದಕ್ಕಿಂತ ಮುಂಚೆ ನೋಡ್ತಾ ಇರೋ ಹೊಸಬ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಪ್ರೀತಿ ಪಾತ್ರರಿಗೆ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ದೇವಸ್ಥಾನಕ್ಕೆ ಹೋಗೋಣ.
Welcome to Nija Jeevana YouTube channel.
ಸ್ನೇಹಿತರೆ, Badrinath ಟೆಂಪಲ್ ತಪ್ತಕೊಂಡು ಬ್ರಹ್ಮ ಕಪಾಲ್ ಅಂತ ಬೋರ್ಡ್ ಹಾಕಿದ್ದಾರೆ. ಇದು ಉತ್ತರಾಖಂಡದ ಚಮೋಲಿ ಜಿಲ್ಲೆಯಲ್ಲಿರುವ Badrinath ಅಥವಾ ಬದರಿನಾರಾಯಣ ದೇವಾಲಯವು ವಿಷ್ಣುವಿಗೆ ಸಮರ್ಪಿತವಾಗಿರುವಂತಹ ದೇವಾಲಯವಾಗಿದೆ. ಇದರ ಜೊತೆಗೆ ವಿಷ್ಣುವಿಗೆ ಸಮರ್ಪಿತವಾಗಿರುವಂತಹ 108 ದೇವಾಲಯಗಳಲ್ಲಿ ಪ್ರಮುಖ ದೇವಾಲಯವಾಗಿದೆ. ಇಲ್ಲಿ ಎಷ್ಟು ಕೊರೆಯುವ ಚಳಿ ಇದೆ ಅಂತ ಅಂದ್ರೆ ಸಮುದ್ರ ಮಟ್ಟದಿಂದ 3133 ಮೀಟರ್ ಅಥವಾ 10,279 ಅಡಿ ಎತ್ತರದಲ್ಲಿರುವ ಇಲ್ಲಿ ಚಳಿ ತಡ್ಕಣಕ್ಕಾಗಲ್ಲ, ಅಷ್ಟೊಂದು ಚಳಿ ಇರುತ್ತೆ. ಸ್ನೇಹಿತರೆ, Badrinath ದೇವಸ್ಥಾನ ಇಲ್ಲಿಂದ ನೀವು ಹಿಂಗ್ ಹೋಗ್ಬೇಕು ಬ್ರಿಡ್ಜ್ ಮೇಲೆ. ಅಲ್ಲಿ ಅಲ್ಲಿ ಬಿಸಿನೀರಿನ ಬುಗ್ಗೆ ಇದೆ. ಬಿಸಿನೀರಿನ ಬುಗ್ಗೆಯಲ್ಲಿ ಸ್ನಾನ ಮಾಡಿ ದರ್ಶನ ಮಾಡೋದೇ ಒಂದು ವಿಶೇಷ ಇಲ್ಲಿ. ತುಂಬಾ ಚೆನ್ನಾಗಿರುತ್ತೆ.
ಆ ಬಿಸಿ ನೀರಿನ ಬುಗ್ಗೆ ಬಗ್ಗೆ ಅಲ್ಲಿಗೆ ಹೋಗ್ತಾ ಹೋಗ್ತಾ ಮಾತಾಡೋಣ. ಸ್ನೇಹಿತರೆ, ದೇವಸ್ಥಾನದ ಮುಂಭಾಗದಲ್ಲಿ ಹರಿತಾ ಇರುವಂತಹ ನದಿಯ ಬಗ್ಗೆ ಕೂಡ ಒಂದು ಪುರಾಣ ಇದೆ. ಇದರ ಜೊತೆಗೆ ಈ ಸ್ಥಳದ ಬಗ್ಗೆ ಕೂಡ ಅನೇಕ ಪುರಾಣಗಳಿವೆ. ಈ ನದಿಯ ಬಗ್ಗೆ ಇವಾಗ ಒಂದು ಕತೆ ಇದೆ, ಅದನ್ನ ಮೊದಲು ತಿಳ್ಕೊಂಡು ಮುಂದೆ ಹೋಗೋಣ. ಭೂಲೋಕದಲ್ಲಿ ಕಷ್ಟಪಡುತ್ತಿದ್ದ ಜನರಿಗೋಸ್ಕರ ಭೂಮಿಗಿಳಿಯುವಂತೆ ಗಂಗೆಯನ್ನು ಪ್ರಾರ್ಥಿಸಿದಾಗ ಬಂದ ಗಂಗೆಯ ರಭಸವನ್ನು ತಡೆಯಲು ಭೂಮಿಗೆ ಸಾಧ್ಯವಾಗದಿದ್ದಾಗ ಗಂಗೆಯನ್ನು 12 ಪವಿತ್ರ ಕವಲುಗಳನ್ನಾಗಿ ಮಾಡಲಾಯಿತು. ಅವುಗಳಲ್ಲಿ ಅಲಕನಂದ ಸಹ ಒಂದು. ಈ ಅಲಕನಂದ ನದಿ ಹುಟ್ಟುವ ಸ್ಥಳವೇ ಬದರಿ. ಮುಂದೆ ಇದು ಮಹಾವಿಷ್ಣುವಿಗೆ ನೆಲೆಯಾಯಿತು. ಇಲ್ಲಿಯ ಪರ್ವತಗಳು ಮಹಾಭಾರತದಲ್ಲಿ ಉಲ್ಲೇಖಿತವಾಗಿವೆ. ಪಾಂಡವರು ಭೂಲೋಕದಿಂದ ಸ್ವರ್ಗಕ್ಕೆ ಹೋಗುವಾಗ ಬದರಿಕಾ ಕ್ಷೇತ್ರ ಮತ್ತು ಮಾಣವನ್ನು ಹಾದು ಹೋಗಿ ಸ್ವರ್ಗಾರೋಹಣ ಪರ್ವತವನ್ನು ತಲುಪಿದ್ರು ಅಂತ ಪುರಾಣ ಇದೆ. ಇಂದಿಗೂ ಮಾಣದಲ್ಲಿ ಗುಹೆ ಇದ್ದು ಮಹಾಭಾರತವನ್ನು ವೇದವ್ಯಾಸರು ಗಣೇಶನಿಗೆ ಹೇಳಿದ ಗುಹೆಯೇ ವ್ಯಾಸ ಗುಹೆ ಅಂತ ಕರೀತಾರೆ. ಜೊತೆಗೆ ವ್ಯಾಸರು ಹೇಳಿದ್ದನ್ನ ಕೇಳಿಸಿಕೊಂಡು ಬರೆಯುತ್ತಿದ್ದ ಗುಹೆಗೆ ಗಣೇಶ ಗುಹೆ ಅಂತ ಕೂಡ ಕರೀತಾರೆ. ಇಂದಿಗೂ ಅನೇಕ ಋಷಿಗಳು ಮತ್ತು ಸಾಧಕರು ಇಲ್ಲಿ ತಪಸ್ ಮಾಡೋ ದೃಶ್ಯಗಳನ್ನ ನೀವೀಗಲೂ ಕೂಡ ನೋಡ್ಬೋದು.
ಇಲ್ಲಿಗೆ ಬಂದ್ರೆ ಒಂದು ಡಿವೈನ್ ಫೀಲಿಂಗ್ ಸ್ಟಾರ್ಟ್ ಆಗುತ್ತೆ. ಯಮುನೋತ್ರಿಲಲ್ವಾ, ಯಮುನೋತ್ರಿಲೂ ಕೂಡ ನಾವು ಬಿಸಿನೀರಿನ ಬುಗ್ಗೆಯಲ್ಲಿ ಸ್ನಾನ ಮಾಡಿ ಒಂಥರ ಶಕ್ತಿ ಬಂದಂಗಾಗುತ್ತೆ ಅಂತ. ಈಗ ದೇವಸ್ಥಾನಕ್ಕೆ, ಬಿಸಿನೀರಿನ ಬುಗ್ಗೆ ಇರುವಂತಹ ದೇವಸ್ಥಾನಕ್ಕೆ ಹೋಗೋಣ. ಅದು ಎಲ್ಲಿಂದ ಬರುತ್ತೆ, ಹೆಂಗೆ ಬರುತ್ತೆ, ಏನ್ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಆದ್ರೂ ಕೂಡ ಜನ ಎಲ್ಲ ಹೋಗಿ ಸ್ನಾನ ಮಾಡಿ ನೆಮ್ಮದಿಯಿಂದ ದರ್ಶನ ಮಾಡ್ತಾರೆ. ಬನ್ನಿ ಹಿಂಗೆ ಹೋಗೋಣ.
ಅಲಕನಂದ ನದಿಯ ಪಕ್ಕದಲ್ಲಿ ಬ್ರಿಡ್ಜ್ ಕಟ್ಟಿದ್ದಾರೆ, ಅದ್ರ ಮೇಲೆ ನಾವು ಹೋಗ್ತಾ ಇದ್ದೀವಿ. ಇನ್ನ ಮೈನ್ ಬ್ರಿಡ್ಜ್ ಮುಂದೆ ಇದೆ. ಇಲ್ಲೆಲ್ಲ ವ್ಯವಹಾರ ನಡೆಯೋದು ಕೇವಲ 6 ತಿಂಗಳು ಮಾತ್ರ. ಮಿಕ್ಕಿದ 6 ತಿಂಗಳು ಜೋಶಿ ಮಠದ ಹತ್ರ ಹೋಗ್ತಾರೆ ಅಂತ ಹೇಳ್ತಾರೆ. ಪೂರ್ತಿ ಮಾಹಿತಿ ನನಗೆ ಗೊತ್ತಿಲ್ಲ, ನಿಮ್ಗೇನಾದ್ರೂ ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಜೊತೆಗೆ ಈಗ ನೀವು ನೋಡ್ತಾ ಇರೋ ಆರ್ಚು ಅಲಕನಂದ ನದಿಯ, ನಾವು ಬ್ರಿಡ್ಜ್ ಮೇಲೆ ಹೋಗ್ತೀವಲ್ಲ, ಆ ಬ್ರಿಡ್ಜ್ ಹತ್ ಕಡೆ ಇತ್ ಕಡೆ ಮಗ್ಲಲ್ಲಿ ಅಲಕನಂದ ನದಿ ಹರಿತಾ ಇದೆ. ನಾವು ಅದ್ರ ಮೇಲೆ ಅಂದ್ರೆ ಬ್ರಿಡ್ಜ್ ಮೇಲೆ ನಾವು ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ನದಿಯ ಮುಂಭಾಗದಲ್ಲಿ ದೇವಸ್ಥಾನ ಮತ್ತೆ ಆ ದೇವಸ್ಥಾನದ ಹಿಂಭಾಗದಲ್ಲಿ ಸುಂದರವಾದ ಬೆಟ್ಟ ಗುಡ್ಡಗಳು ಮತ್ತೆ ಹಿಮ ಪರ್ವತಗಳು ಕೂಡ ಇದಾವೆ. ಮಂಜು ಕವಿದಿರೋದ್ರಿಂದ ಮೇಲ್ಗಡೆ ಇರುವಂತಹ ಹಿಮ ನಮಗೆ ಕಾಣ್ತಾ ಇಲ್ಲ.
ಇದು ದೇವಸ್ಥಾನ. ದೇವಸ್ಥಾನಕ್ಕೆ ಹಿಂಗಾತಿ ಹತ್ತಿ ಹೋಗ್ಬೇಕು. ಆದ್ರೆ ಅದಕ್ಕಿಂತ ಮುಂಚೆ ಇದು ಬಿಸಿನೀರಿನ ಬುಗ್ಗೆಯಲ್ಲಿ ಸ್ನಾನ ಮಾಡ್ಬೇಕು ಅಂತ ಅಂದ್ರೆ ಹಿಂಗಾತಿ ಇಳಿದು ಇಳಿದು ಕೆಳಗಡೆ ಹೋದ್ರೆ ಅಲ್ಲಿ ಹೆಂಗಸರಿಗೆ ಗಂಡಸರಿಗೆ ಸಪ್ರೇಟ್ ಆಗಿ ಬಿಸಿನೀರಲ್ಲಿ ಸ್ನಾನ ಮಾಡೋ ವ್ಯವಸ್ಥೆ ಕೂಡ ಇದೆ. ಅಲ್ಲ ಹೋಗ್ಬೋದು, ಬನ್ನಿ ಹೋಗೋಣ.
ಸ್ನೇಹಿತರೆ, ವಿಶೇಷ ಏನು ಅಂತಂದ್ರೆ ಈ ದೇವಸ್ಥಾನದ ಹತ್ರದಲ್ಲೇ ಇದೆ ಈ ಬಿಸಿ ನೀರಿನ ಬುಗ್ಗೆ. ಬ್ರಿಡ್ಜ್ ಮೇಲೆ ನಡ್ಕೊಂಬಂದು ಬಲಭಾಗಕ್ಕೆ ಈಗ ನಾನೇನ್ ತೋರಿಸ್ತಾ ಇದ್ದೀನಿ ಅದ್ ಕಡೆ ಕೆಳಗಡೆಗೆ ಟರ್ನ್ ಆಗಿ ಕೆಳಗಡೆ ಇಳಿದೋದ್ರೆ ಅಲ್ಲಿ ನಿಮಗೆ ವರ್ಷ ಪೂರ್ತಿ 55 ಡಿಗ್ರಿ ತಾಪ ಇರುವಂತಹ, ಅಂದ್ರೆ ಬಿಸಿ ಇರುವಂತಹ ಗಂಧಕದ ಬುಗ್ಗೆಗಳ ಬಿಸಿ ನೀರಿನ ಕುಂಡಗಳಿವೆ. ಅಲ್ಲಿ ಎಷ್ಟೇ ಸುತ್ತಮುತ್ತ ಎಷ್ಟೇ ಕೊರೆಯುವ ಚಳಿ ಇದ್ರೂ ಕೂಡ ವರ್ಷ ಪೂರ್ತಿ ಬಿಸಿ ನೀರು ಇದ್ದೇ ಇರ್ತದೆ ಇಲ್ಲಿ. ಈಗ ನೀವು ನೋಡ್ತಾ ಇರೋದು ತಪ್ತಕುಂಡ ಅಂತ ಕರೆಯುವಂತಹ ಬಿಸಿ ನೀರಿನ ಬುಗ್ಗೆ. ಈ ಬಿಸಿ ನೀರಿನ ಬುಗ್ಗೆ ಅಥವಾ ಈ ಕೊಳದಲ್ಲಿ ಸ್ನಾನ ಮಾಡಿದ್ಮೇಲೆ ದೇವಸ್ಥಾನಕ್ಕೆ ಪ್ರವೇಶ ಅಂತ ಹಿಂದಿನ ಕಾಲದಿಂದನೂ ಹೇಳ್ತಾ ಇದ್ರು. ಆದ್ರೆ ಈಗ ಅನೇಕ ಲಾಡ್ಜ್ಗಳಲ್ಲಿ ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಬರೋರ್ ಸಂಖ್ಯೆ ಜಾಸ್ತಿ ಆಗಿದೆ. ಈ ಬಿಸಿ ನೀರಿನ ಬುಗ್ಗೆಗಳಲ್ಲಿ ಸ್ನಾನ ಮಾಡಿದ್ರೆ ಅನೇಕ ಸಮಸ್ಯೆಗಳು ಮತ್ತೆ ಚರ್ಮ ರೋಗಗಳು ನಿವಾರಣೆ ಆಗ್ತವೆ ಅಂತ ನಂಬಿಕೆ ಇದೆ. ಇಂತಹ ಬಿಸಿ ನೀರಿನ ಬುಗ್ಗೆಗಳಲ್ಲಿ ಸ್ನಾನ ಮಾಡಿದಂತಹ ಅದ್ಭುತ ಅನುಭವ ನಮ್ಗೆ ಯಮುನೋತ್ರಿಯಲ್ಲಿ ಆಗಿತ್ತು. ಅದನ್ನ ಡಿಸ್ಕ್ರಿಪ್ಷನ್ ನಲ್ಲಿ ಕೊಟ್ಟಿದ್ದೀನಿ, ಮತ್ತೆ ಲಿಂಕ್ ಮೇಲೂ ಬರ್ತಾ ಇದೆ, ನೀವು ನೋಡ್ಬೋದು. ಸ್ನೇಹಿತರೆ, ಈ ಸಂಪೂರ್ಣ ವಿಡಿಯೋ ನೋಡಿದ್ರೆ Badrinath ದ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಿಮಗೆ ಸಿಗುತ್ತೆ. ಆದಿಶಂಕರಾಚಾರ್ಯರು 9ನೇ ಶತಮಾನದಲ್ಲಿ ಅಲಕನಂದ ನದಿಯಲ್ಲಿ ಮುಳುಗಿದ್ದಂತಹ ಮೂರ್ತಿಯನ್ನು ತಪ್ತ ಕುಂಡ, ಈಗೇನ್ ಬಿಸಿನೀರ್ ಕೊಂಡ ನೋಡಿದ್ರಲ್ಲ, ಆ ಕುಂಡದ ಬಳಿ ಇರುವಂತಹ ಗುಹೆಯಲ್ಲಿ ಪ್ರತಿಷ್ಠಾಪಿಸಿದ್ರು ಅಂತ ಹೇಳಿ ಇತಿಹಾಸ. 12ನೇ ಶತಮಾನದಲ್ಲಿ ಗಡ್ವಾಲ್ನ ಅರಸರು ಈಗಿನ ದೇವಾಲಯವಿದ್ದ ಜಾಗದಲ್ಲಿ ನಿರ್ಮಿಸಿದ್ರು. ಈ ದೇವಾಲಯವು ಅನೇಕ ಬಾರಿ ಜೀರ್ಣೋದ್ಧಾರಗೊಂಡಿದೆ. ದೇವಾಲಯದ ಮೂರ್ತಿಯು ಸಾಲಿಗ್ರಾಮದ ಮೂರ್ತಿಯಾಗಿದ್ದು ಸುಮಾರು 1 ಮೀಟರ್ ಎತ್ತರ ಇದೆ ಅಂತ ಹೇಳ್ತಾರೆ. ದೇವಸ್ಥಾನದ ಒಳಗಡೆ ಹೋಗಿ ನಾವು ನೋಡೋಣ. ಈ ದೇವಾಲಯದಲ್ಲಿ ನರನಾರಾಯಣ, ಲಕ್ಷ್ಮಿ, ನರಸಿಂಹ, ಉದ್ಭವ ಗರುಡ, ಕುಬೇರ, ನಾರದ ಮತ್ತು ನವದುರ್ಗೆಯರು ಮೂರ್ತಿಗಳಿವೆ ಅಂತ ಹೇಳ್ತಾರೆ. ಒಳಗಡೆ ಅವುಗಳನ್ನೆಲ್ಲ ನಾವು ನೋಡ್ಬೋದು. ನೋಡೋಣ, ವಿಡಿಯೋ ಚಿತ್ರೀಕರಣ ಮಾಡ್ಲಿಕ್ಕೆ ಅವಕಾಶ ಇದ್ರೆ ನಿಮ್ಗೆಲ್ಲ ತೋರಿಸ್ತೀನಿ, ಇಲ್ಲ ಅಂತ ಅಂದ್ರೆ ನೀವೇ ಬಂದು ಇಲ್ಲಿ ನೋಡ್ಬೇಕಾಗುತ್ತೆ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರೋದು ದೇವಸ್ಥಾನದ ಮುಂಭಾಗದ ಆವರಣ. ಈ ದೇವಸ್ಥಾನದ ಬಗ್ಗೆ ಸ್ಕಂದ ಪುರಾಣ ಮತ್ತೆ ಪದ್ಮ ಪುರಾಣವಲ್ಲದೆ ಅನೇಕ ಪ್ರಾಚೀನ ಗ್ರಂಥಗಳಲ್ಲೂ ಕೂಡ ಉಲ್ಲೇಖಿತವಾಗಿರುವ ಬಗ್ಗೆ ಮಾಹಿತಿ ಇದೆ. ಮಹಾಭಾರತದಲ್ಲಿ ಶಿವನು ಅರ್ಜುನನನ್ನು ಕುರಿತು ಹೀಗೆ ಹೇಳ್ತಾನೆ, ನೀನು ಹಿಂದಿನ ಜನ್ಮದಲ್ಲಿ ನರನಾಗಿದ್ದು ನಾರಾಯಣನ ಜೊತೆ ಬದರಿಕಾಶ್ರಮದಲ್ಲಿ ಕಠಿಣ ತಪಸ್ಸನ್ನು ಆಚರಿಸಿದ್ದೆ ಅಂತ ಮಹಾಭಾರತದಲ್ಲಿ ಉಲ್ಲೇಖವಿರುವುದರ ಜೊತೆಗೆ ಶ್ರೀಮದ್ ಭಾಗವತದಲ್ಲಿನ ಪ್ರಕಾರ ಬದರಿಕಾಶ್ರಮದಲ್ಲಿ ವಿಷ್ಣುವು ತನ್ನ ಅವತಾರಗಳಾದ ನರ ಮತ್ತು ನಾರಾಯಣನ ಋಷಿಗಳ ರೂಪದಲ್ಲಿ ಮನುಕುಲದ ಒಳಿತಿಗಾಗಿ ತಪಸ್ಸನ್ನು ಆಚರಿಸಿದ್ದರು ಎಂಬುದು ಐತಿಹ್ಯವಾಗಿದೆ. ಸ್ನೇಹಿತರೆ, ತುಂಬಾ ವಿಭಿನ್ನವಾದ ಮತ್ತೆ ಸುಂದರವಾದ ಈ ದೇವಸ್ಥಾನದ ಮುಂದೆ ನಿಂತು ಪ್ರೇಕ್ಷಕರು ಮತ್ತೆ ವೀಕ್ಷಕರು, ಭಕ್ತಾದಿಗಳು, ತುಂಬಾ ಜನ ಬಂದವರೆಲ್ಲರೂ ಕೂಡ ಇಲ್ಲಿ ಫೋಟೋಗಳನ್ನ ತೆಗೆದುಕೊಳ್ಳಿಕ್ಕೆ ತುಂಬಾ ಇಷ್ಟಪಡ್ತಾರೆ. ದೇವಸ್ಥಾನದ ಹಿಂಭಾಗ ಕೂಡ ತುಂಬಾ ಸುಂದರವಾಗಿದೆ. ಯಾವಾಗ್ಲೂ ಕೂಡ ಮಂಜು ಮತ್ತೆ ಹಿಮದಿಂದ ಕೂಡಿರುತ್ತೆ ಅನ್ನೋದು ವಿಶೇಷ.
ಸ್ನೇಹಿತರೆ, ಇದು ದೇವಸ್ಥಾನದ ಒಳಭಾಗದ ಪ್ರಾಂಗಣ. ಇಲ್ಲಿ ದಾನ, ಅನ್ನದಾನ, ಜೀರ್ಣೋದ್ಧಾರ ಅಂತ ಕನ್ನಡದಾಗ ಮೆನ್ಷನ್ ಮಾಡಿದ್ದಾರೆ. ತುಂಬಾ ಖುಷಿ ಆಗೋಯ್ತು ಕನ್ನಡವನ್ನ ನೋಡಿ. ಜೊತೆಗೆ ಸುತ್ತಮುತ್ತ ಎಲ್ಲಾ ಕಡೆ ಹುಡುಕ್ದೆ ಕನ್ನಡ ಎಲ್ಲೂ ಇಲ್ಲ, ಇಲ್ಲೊಂತಾಗ ಮಾತ್ರ ಮೆನ್ಷನ್ ಮಾಡಿದ್ದಾರೆ. ದೇವಸ್ಥಾನದ ಒಳಭಾಗದಲ್ಲಿ ಕನ್ನಡ ಯಾವ ರೀತಿ ಮೆನ್ಷನ್ ಮಾಡಿದಾರೋ ಅದೇ ರೀತಿ ಕರ್ನಾಟಕದಿಂದ ತುಂಬಾ ಜನ ಬರ್ತಾರೆ. ದಕ್ಷಿಣ ಭಾರತದಿಂದಲೇ ಬಹುತೇಕ ಭಕ್ತರು ಇಲ್ಲಿಗೆ ಬರ್ತಾರೆ ಅನ್ನೋದು ವಿಶೇಷ. ಅದ್ರ ಜೊತೆಗೆ ಇದ್ರೊಳಗಡೆ ಗಣೇಶ, ಸುಬ್ರಹ್ಮಣ್ಯ, ನವಗ್ರಹಗಳು ಕೂಡ ಇದಾವೆ. ಅವುಗಳನ್ನೆಲ್ಲ ತೋರ್ಸೋಣ ಅಂತ ನೋಡ್ತಾ ಇದ್ದೀನಿ. ಒಳಗಡೆ ಫೋಟೋಗ್ರಫಿ ಮತ್ತೆ ವಿಡಿಯೋಗ್ರಫಿ ಇಲ್ಲ ನೋಡಿ. ಇದು ದೇವಸ್ಥಾನದ ಹಿಂಭಾಗ. ಆದ್ರೂ ಕೂಡ ನಾವಂತೂ ಕಣ್ ತುಂಬ್ಕೊಂಡಿದೀವಿ, ನೀವು ಕಣ್ ತುಂಬ್ಕೊಂಡ್ಲಿ ಅನ್ನೋದು ನನ್ನ ಉದ್ದೇಶ. ಇಲ್ಲಿನ ಅರ್ಚಕರ ವಿಚಾರ ಹೇಳ್ಬೇಕು ಅಂತ ಅಂದ್ರೆ ಕೇರಳದ ನಂಬೂದರಿ ಬ್ರಾಹ್ಮಣರ ಸಮುದಾಯಕ್ಕೆ ಸೇರಿದವರಾಗಿದ್ದು ಶಂಕರಾಚಾರ್ಯರು ಸ್ಥಾಪಿಸಿದ ಪರಂಪರೆಯಾಗಿದೆ. ಜೊತೆಗೆ ಪೂಜಾ ಕೈಂಕರ್ಯದಲ್ಲಿ ನೆರವಾಗಲು ಗಡ್ವಾಲ್ ದಿಮ್ಮರ್ ಗ್ರಾಮದ ಡಿಂಬ್ರಿ ಬ್ರಾಹ್ಮಣ ಪಂಡಿತರು ಅಥವಾ ವಿದ್ವಾಂಸರು ಇಲ್ಲಿ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡ್ತಾರೆ. ಸ್ನೇಹಿತರೆ, ಜೂನ್ ನಿಂದ ಸೆಪ್ಟೆಂಬರ್ ವರೆಗೆ ಮಾತ್ರ ಈ ದೇವಸ್ಥಾನ ಓಪನ್ ಆಗಿರುತ್ತೆ. ಉಳಿದ 6 ತಿಂಗಳು ಇಲ್ಲಿನ ಉತ್ಸವ ಮೂರ್ತಿಯನ್ನ ಜೋಶಿ ಮಠಕ್ಕೆ ತಗೊಂಬಂದು ಪೂಜಿಸ್ತಾರೆ. ಇಲ್ಲಿನ ನಂಬಿಕೆಗಳ ಪ್ರಕಾರ ಉಳಿದ 6 ತಿಂಗಳು ನಾರದ ಮಹರ್ಷಿಯು ಬದರಿನಾಥನಿಗೆ ಪೂಜೆ ಸಲ್ಲಿಸ್ತಾರೆ ಅಂತ ಇಲ್ಲಿನ ಜನ ನಂಬುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಬದರಿನಾಥದ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ಇನ್ನೂ ಏನಾದ್ರೂ ಮಿಸ್ ಆಗಿದ್ರೆ ಕಾಮೆಂಟ್ ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಇಂಡಿಯಾಸ್ ಲಾಸ್ಟ್ ವಿಲೇಜ್ ಅಥವಾ ಭಾರತದ ಕೊನೆಯ ಗ್ರಾಮ ಅಂತ ಏನ್ ಹೆಸರು ಕರೀತಾರೆ, ಚೈನಾ ಬಾರ್ಡರ್ ಅಲ್ಲಿರುವಂತಹ ಜಾಗಕ್ಕೆ ಹೋಗೋಣ. ಅಲ್ಲಿನ ವಿಶೇಷತೆಗಳನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.